ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ತುಂಬ ಸಿಂಪಲ್ ಆಗಿ ಉದ್ದಿನ ಬೇಳೆ ವಡೆನ ಯಾವ ರೀತಿ ಮಾಡ್ಕೊಳ್ಳೋದಂತ ಹೇಳಿ ತಿಳಿಸ್ಕೊಡ್ತೇನೆ. ಉದ್ದಿನ ಬೇಳೆನ 3 ಅವರ್ ನೆನೆ ಹಾಕಿಬಿಟ್ಟು ಗಟ್ಟಿಯಾಗಿ ರುಬ್ಬಿ ಎತ್ತಿಟ್ಕೊಂಡಿದ್ದೇನೆ. ರುಬ್ಬುವಾಗಲೇ 2 ಮೆಣಸಿನ್ಕಾಯಿ ಹಾಕೋಬಿಡಿ ಖಾರಕ್ಕೆ. ಆಗ ಮೆಣಸಿನ್ಕಾಯಿ ಜಾಸ್ತಿ ಬಾಯಿಗೆ ಸಿಗೋದಿಲ್ಲ, ಹಾಗಾಗಿ ಆದಷ್ಟು ಗಟ್ಟಿಯಾಗಿ ರುಬ್ಕೋಬೇಕು. ನೋಡಿ, ಗಟ್ಟಿಯಾಗಿ ರುಬ್ಬಿ ಎತ್ತಿಟ್ಕೊಂಡಿದ್ದೇನೆ. ಆಗ ನಮಗೆ ವಡೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಉದ್ದಿನ ಬೇಳೆ ವಡೆ. ಈರುಳ್ಳಿನ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದೇ ಒಂದು ಮೆಣಸಿನ್ಕಾಯಿನ ಸಣ್ಣಕ್ಕೆ ಕಟ್ ಮಾಡಿದ್ದೀನಿ. ಎಲ್ಲ ಹಾಕ್ಕೊಬಿಡೋಣ ಈಗ. ನೀರೆಲ್ಲ ಏನು ಹಾಕ್ಕೊಳೋದೇ ಬೇಡ. ಉದ್ದಿನಬೇಳೆ ಮಿಕ್ಸರ್ ಇರುತ್ತಲ್ಲ, ಇದರಲ್ಲೇ ನೀವು ಹಿಟ್ಟನ್ನ ಕಲಿಸ್ಕೋಬೇಕು. ನೀರೇನಾದರೂ ಹಾಕಿದ್ರೆ ಉದ್ದಿನ ವಡೆ ಚೆನ್ನಾಗಿ ಬರೋದಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಫುಲ್ಲು ಮಿಕ್ಸ್ ಮಾಡ್ಕೊಬಿಡೋಣ. ನಾನು ರುಬ್ಬುವಾಗ ಒಂದು ಸ್ವಲ್ಪನೂ ನೀರು ಹಾಕ್ಕೊಂಡಿಲ್ಲ. ನಿಮ್ಗೆ ನೀರು ಹಾಕ್ಕೋಬೇಕಂದ್ರೆ ಜಸ್ಟ್ ಒಂದು ಸ್ವಲ್ಪ ಚಿಮುಕಿಸ್ಬೇಕು ನೀರನ್ನ ರುಬ್ಬೋದಕ್ಕೆ. ನೀವು ನೀರು ಹಾಕಿ ರುಬ್ಬಿದ್ರೆ ಹಿಟ್ಟು ಇಷ್ಟು ಗಟ್ಟಿಯಾಗಿ ಬರೋದೇ ಇಲ್ಲ. ಹಾಗಾಗಿ ಹಿಟ್ಟು ರುಬ್ಬುವಾಗ ನೋಡಿ ರುಬ್ಕೊಳ್ಳಿ, ಆಗಲೇ ನಮಗೆ ಉದ್ದಿನ ವಡೆ ಚೆನ್ನಾಗಿ ಬರೋದು. ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಿದೆ. ಇವಾಗ ಬಾಣಲೆನಲ್ಲೇ ಎಣ್ಣೆನ ಬಿಸಿಗಿಟ್ಬಿಡೋಣ. ಉಂಡೆ ಎತ್ತಿದ್ರೆ ಉದ್ದಿನ ವಡೆಗೆ ಈ ರೀತಿ ಬರಬೇಕು. ಸ್ವಲ್ಪ ಕೈನ ತ್ಯಾವ ಮಾಡಿ ಈ ರೀತಿ ಮಧ್ಯದಲ್ಲಿ ಹೋಲ್ ಮಾಡಿ ಈ ರೀತಿ ಬಿಟ್ಬಿಡ್ಬೋದು. ಕರೆಕ್ಟಾಗಿ ಹದಕ್ಕಿದೆ ಹಿಟ್ಟು. ಹಾಗೆ ಒಂದು ಸ್ವಲ್ಪ ಶುಂಠಿನ ತುರಿದು ಹಾಕ್ಕೊಳ್ತಿದ್ದೇನೆ. ಒಂದು 1/4 ಇಂಚ್ ಆಗೋಷ್ಟು ಶುಂಠಿ ತುರಿದು ಹಾಕಿದ್ದೇನೆ. ಬೇಕಿದ್ದರೆ ನೀವು ಹಿಂಗೆ ಹಾಕ್ಕೋಬೋದು, ಆದರೆ ನಾನು ಹಿಂಗೆ ಹಾಕ್ತಿಲ್ಲ. ಹಾಗೆ ಮೆಣಸನ್ನು ಹಾಕ್ಕೋಬೋದು.
ಖಾರಕ್ಕೆ ನಾನು 3 ಮೆಣಸಿನ್ಕಾಯಿ ಹಾಕಿದ್ದೀನಿ, 2 ರುಬ್ಬಕ್ಕೆ, ಹಾಗೆ ಇನ್ನೂ ಒಂದು ಸಣ್ಣ ಸಣ್ಣದಾಗೆ ಕಟ್ ಮಾಡಿ. ಪೂರ್ತಿ ನೀವು ಕಟ್ ಮಾಡಿ ಹಾಕಿದ್ರೆ ಜಾಸ್ತಿ ಮೆಣಸಿನ್ಕಾಯಿ ನಮಗೆ ತಿನ್ನುವಾಗ ಸಿಗುತ್ತೆ. ಹಾಗಾಗಿ ನೀವು ಖಾರನೂ ಹಿಡಿಯೋದಿಲ್ಲ ಹಿಟ್ಟಲ್ಲಿ. ರುಬ್ಬುವಾಗಲೂ ನೀವು 2 ಮೆಣಸಿನ್ಕಾಯಿ ಹಾಕ್ಕೊಬಿಡಿ. ಕೈನ ಈ ರೀತಿ ಒಂದು ಸ್ವಲ್ಪ ತ್ಯಾವ ಮಾಡಿ ಹಿಟ್ಟನ್ನ ಈ ರೀತಿ ಎತ್ತಿ ಎಣ್ಣೆ ಬಿಸಿಗಿಟ್ಟಿದ್ದೀನಿ ನೋಡ್ಬೋದು. ಮಧ್ಯದಲ್ಲಿ ಸ್ವಲ್ಪ ಹೋಲ್ ಮಾಡಿ ಹಾಕೋಬೋದು. ನಿಮಗೆ ದೊಡ್ಡದು ಬೇಕಾದ್ರೆ ದೊಡ್ಡದು, ಆದರೆ ಒಂದು ಸ್ವಲ್ಪ ದೊಡ್ಡದು ಬೇಕಾದರೆ ದೊಡ್ಡದು ಅಥವಾ ಸಣ್ಣದು ಮಾಡ್ಕೋಬೋದು. ಉದ್ದಿನಬೇಳೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಸೊಂಟ ನೋವಿಗೆಲ್ಲ ತುಂಬ ಒಳ್ಳೆಯದು. ಮಕ್ಳಿಗೆಲ್ಲ ಚಿಕ್ಕ ವಯಸ್ಸಲ್ಲೇ ನಾವು ಮಕ್ಳಿಗೆಲ್ಲ ರೂಢಿ ಮಾಡಿಬಿಟ್ರೆ ಉದ್ದಿನಬೇಳೆನ ಮೊಣಕಾಲು ನೋವಿಗೆ ಹಾಗೆ ಸೊಂಟದ ನೋವಿಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು ಉದ್ದಿನಬೇಳೆ. ಹಾಗಾಗಿ ಆಗಾಗ ಮನೆಯಲ್ಲಿ ಉದ್ದಿನಬೇಳೆನಲ್ಲಿ ಏನಾದರೂ ಒಂದು ಮಾಡಿಕೊಡ್ತೀರಿ ಮಕ್ಕಳಿಗೆ. ನೋಡ್ಬೋದು ಚೆನ್ನಾಗಿ ಡೀಪ್ ಫ್ರೈ ಆಗ್ತಾ ಇದೆ ವಡೆಗಳು. ಈ ರೀತಿ ಟರ್ನ್ ಮಾಡ್ಕೊಂಬಿಡಿ. ನಾನು ಇದಕ್ಕೆ ಸೋಡಾ ಏನೂ ಹಾಕಿಲ್ಲ, ಮನೆಯಲ್ಲಿ ಮಾಡೋದ್ರಿಂದ ಸೋಡಾ ಎಲ್ಲ ನಾನು ಬಳಸಲಿಲ್ಲ. ಇನ್ನು ಅಡುಗೆ ಸೋಡಾ ಎಲ್ಲ ಹಾಕಿದ್ರೆ ಇನ್ನೂ ಉಬ್ಬಿ ಬರ್ತಿತ್ತು. ಉದ್ದಿನ ವಡೆ ರೆಡಿ ಆಗಿದೆ ನೋಡ್ಬೋದು. ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆದಮೇಲೆ ಎಣ್ಣೆಯಿಂದ ಎತ್ತಿ ನೀವು ಸಪ್ರೇಟಾಗಿ ಒಂದು ಪ್ಲೇಟಿಗೆ ಹಾಕೋಬೋದು. ನೋಡಿ, ನೋಡ್ಬೋದು ಈರುಳ್ಳಿ ಬಣ್ಣನೂ ಚೇಂಜ್ ಆಗಿದೆ, ಚಂದ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಹಾಗೆ ಇನ್ನೊಂದು ರೌಂಡ್ ಹಾಕ್ಕೊತಿದ್ದೇನೆ. ನೀವು ಪ್ರತಿ ಸರಿ ಈ ರೀತಿ ಉಂಡೆ ಎತ್ತುವಾಗ ಕೈನ ಒದ್ದೆ ಮಾಡಿಕೊಂಡು ಹಿಟ್ಟನ್ನ ಎತ್ತಿದ್ರೆ ಈಸಿಯಾಗಿ ಹಿಟ್ಟು ಬರುತ್ತೆ.
ಮನೆಯಲ್ಲೇ ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಉದ್ದಿನ ವಡೆನ ಮಾಡ್ಕೋಬೋದಂತ ಹೇಳಿ. ಹಾಗೆ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನಾನು ಇದೊಂದು 1/4 ಕಿಲೋ ಆಗೋಷ್ಟು ಉದ್ದಿನ ಬೇಳೆನ ನೆನೆಸಿದ್ದೆ. 1/4 ಕಿಲೋದಲ್ಲಿ ನಾನು ನೋಡೋ ಥರ ಈಗ ಈ ಸೈಜಲ್ಲಿ ಮಾಡಿಕೊಂಡ್ರೆ ಇಲ್ಲಿ ನೋಡ್ಬೋದು ಆಲ್ರೆಡಿ 4 5 ಆಗಿದೆ. ಇದೊಂದು 10 ಆಗ್ಬೋದು ಈಗ. ಇದು ಪೂರ್ತಿ ಹಿಟ್ಟು ನೋಡ್ಬೋದು. ಈಗ ಉದ್ದಿನ ವಡೆಗಳು ರೆಡಿ ಇದೆ, ಗರಿ ಗರಿಯಾಗಿದೆ. ಹಾಗೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಟೊಮೆಟೊ ಸಾಸು ಅಥವಾ ನೀವು ಮನೆಯಲ್ಲಿ ಏನಾದರೂ ಚಟ್ನಿ ಇದ್ದರೆ ಚಟ್ನಿ ಜೊತೆನೂ ಸವಿಬೋದು. ಸಖತ್ತಾಗಿದೆ, ಬಿಸಿ ಇದೆ, ತುಂಬಾ ಚೆನ್ನಾಗಿದೆ. ಖಾರ ಉಪ್ಪು ಎಲ್ಲ ಸರಿಯಾಗಿದೆ. ಹಾಗೆ ಗರಿ ಗರಿ ಆಗಿದೆ, ಒಳಗಡೆ ಒಂದು ಸ್ವಲ್ಪ ಸಾಫ್ಟ್ ಆಗಿದೆ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಈಸಿ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Thank you, bye.